ನಾನು ಈ ಸಿನಿಮಾದಲ್ಲಿ ಜೂಲಿ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ನನ್ನ ಹೆಸರು ಜೂಲಿ, ಕ್ಯಾರೆಕ್ಟರ್ ನೇಮು. ಜೂಲಿ ಅಂತ ಯಾಕೆ ಹೆಸರಿಟ್ಟಿದ್ದೀರಾ ಅಂತ ಗೊತ್ತಿಲ್ಲ ಸರ್. ಸಿನಿಮಾ ಎಲ್ಲ ಆದಮೇಲೆ ಹೀಗೆ ಹೇಳ್ತಿದ್ದಾರೆ ಯಾಕೆ ಜೂಲಿ ಅಂತ ಹೆಸರಿಟ್ಟಿದ್ದೀನಿ ಅಂತ. ಓಕೆ, ಒಂದು ಅದ್ಭುತವಾದ ಒಂದು ಪಾತ್ರ ಕೊಟ್ಟಿದ್ದಾರೆ director. Thank you so much ಹೇಳಕ್ಕೆ ಇಷ್ಟಪಡ್ತೀನಿ ಡೈರೆಕ್ಟರ್ಗೆ. ಸೊ ಈ ಸಿನಿಮಾ ಬಂದು ಕಂಪ್ಲೀಟ್ ಒಂದು ನಾಯಿ ಬಗ್ಗೆ ಸಿನಿಮಾ. ಸೊ ಸಿನಿಮಾ ಹೇಗಿದೆ ಅಂತ ಎಲ್ಲರೂ ನೋಡಿ, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ. Thank you so much. ಅದೇ ಜೂಲಿ ಅನ್ನೋ ಪಾತ್ರ ಮಾಡಿದ್ದು ನಾನು. ಇದರಲ್ಲಿ ಸಿನಿಮಾಗೋಸ್ಕರ ಟ್ರೈ ಮಾಡ್ತಾ ಇರ್ತೀನಿ. ಒಂದು ರೀಲ್ಸ್ ಮಾಡೋ ಅಂಥ ಹುಡುಗಿ, ಯಾವಾಗಲೂ ಲೈವ್ ಹೋಗೋದು, ಟಿಕ್ ಟಾಕ್ ಮಾಡೋದು. ಸೊ ಸಿನಿಮಾ ಅಂದರೆ ಹುಚ್ಚು ನನಗೆ. ಸಿನಿಮಾದೊಳಗಡೆ ಸಿನಿಮಾಗೆ ಹುಚ್ಚು, ಆ ಥರ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ರಿಯಲ್ ಲೈಫಲ್ಲೂ ಅದೇನೆ.
ಹೊಸದಾಗಿ ಏನಾದರೂ ಒಂದು ಮಾಡಬೇಕು, ಹೊಸ ಕಂಟೆಂಟ್ನ ನಾನು ಕ್ರಿಯೇಟ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ, ಸೊ ಎಲ್ಲರೂ ಮಾಡ್ತಾರೆ ಆರ್ ಆರು, ಎಲ್ಲರೂ ಮಾಡ್ತಾರೆ ಲವ್ ಸ್ಟೋರಿ, ಎಲ್ಲರೂ ಮಾಡ್ತಾರೆ ರೌಡಿಸಮ್ಮು. ಸೊ ಆ ಥರ ಒಂದು ಕಾನ್ಸೆಪ್ಟಲ್ಲಿ ನಾನು ಮಾಡಬೇಕು ಅಂತ, ನಾನು ಹೊಸ್ದಾಗಿ ಏನಾದರೂ ಮಾಡಬೇಕು ಅಂತ ಬಂದಿದ್ದೆ. ನನಗಿದು Nayi Ide Eccharike ಅಂತ ಒಂದು ಕಾನ್ಸೆಪ್ಟು. ಸೊ ಮಾಡಿದ್ದೀನಿ. ತುಂಬ ಟ್ವಿಸ್ಟ್ ಇದೆ ಸಬ್ಜೆಕ್ಟಲ್ಲಿ. ಕತೆ ಅಂತೂ ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗಲ್ಲ. ಸೊ ಅದನ್ನು ನೀವು ಟ್ರೈಲರ್ ನೋಡಿ ನೀವೇ ತಿಳ್ಕೊಬೇಕಾಗತ್ತೆ ಏನಿದೆ ಅಂತ ಅಂದ್ಬಿಟ್ಟು. ಸೊ ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಟೈಟಲ್ಗೂ ನಮಗೂ ಸಂಬಂಧ, ಟೈಟಲ್ಗೂ ಸಿನಿಮಾಗೂ ಏನು ಸಂಬಂಧ ಅಂತಾರಾ? ಸೊ ಸೊ ಟೈಟ್ಲ್ಗೂ ಸಿನಿಮಾಗೂ ಭಾಳ ಸಂಬಂಧ ಇದೆ. ಯಾಕೆಂದರೆ ಸಬ್ಜೆಕ್ಟಲ್ಲಿ ಬಂದ್ಬಿಟ್ಟು ಒಂದು ಆ, ಒಂದು ಡಾಗ್ ಕಂಟೆಂಟ್ ಆಗಿರೋದ್ರಿಂದ ಒಂದು ನಾಯಿ, ಇವಾಗ ನಾವೇನಂತೀವಿ, ನಾಯಿನ ಮನೇಲಿ ಪ್ರತಿಯೊಬ್ಬರು ನಾಯಿ ಸಾಕ್ತಾರೆ. ಸೊ ಯಾಕೆ ಅಲ್ಲೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಈ ಸಬ್ಜೆಕ್ಟಲ್ಲಿ, ಅದನ್ನು ಹೇಳಿದ್ದೀವಿ ನಾವು. ಸೊ ಮನೇಲಿ ಪ್ರತಿಯೊಬ್ಬರು ನಾಯಿ ಸಾಕೋರು ಕೂಡ ಸೊ ಅದನ್ನು ಕಂಪಲ್ಸರಿ ಫಾಲೋಅಪ್ ಮಾಡಲೇಬೇಕು. ಒಂದು ನಾಯಿಗೆ ಒಂದು ರೇಬಿಸ್ ಬಂದರೆ ಏನಾಗುತ್ತೆ, ಅದರಿಂದ ಏನು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತವೆ, ಸೊ ಏನೇನೆಲ್ಲ ಸಮಸ್ಯೆ ಕ್ರಿಯೇಟ್ ಆಗ್ತವೆ, ಎಷ್ಟು ಹೆಲ್ತ್ ಇಶ್ಯೂ ಆಗುತ್ತೆ, ಸೊ ಅದರಿಂದ ಏನೇನು ಎಫೆಕ್ಟ್ ಆಗ್ಬೋದು ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬ ಡೀಟೇಲ್ ಆಗಿ ತೋರಿಸಿದ್ವಿ. ಸೊ ಇದು ಮೇನ್ ಕಂಟೆಂಟ್ ಅದಾಗಿರೋದ್ರಿಂದ Nayi Ide Eccharike ಅಂತ ಟೈಟ್ಲು ನಾವು ಇಟ್ಟಿದ್ದೀವಿ ಸರ್. ಸರ್ ಸೊ ಆತ್ಮಗಳು ಅದೇ ಟ್ವಿಸ್ಟ್ ಸರ್. ನಾಯಿ ಸತ್ತು ಆತ್ಮ ಆಗಿರುತ್ತೆ ಸರ್. ಅದನ್ನ ನಾನು ಹೇಳಲ್ಲ, ಯಾಕಂದ್ರೆ ನಾಯಿ ಲಾ ನಾಯಿ ಯಾವತ್ತಿದ್ರೂ ಲಾಯಲಿಟಿ, ಲಾಯಲಿಟಿ ಅಂತ ಹೇಳ್ತೀವಲ್ವಾ? ಲಾಯಲಿಟಿ ಅಂದ್ರೆ ಏನು ಹೇಳಿ? ಅಯ್ಯ ಆರ್ ಸಿ ಬಿ ಅಲ್ಲ ನೀವೇನ್ರಿ ನೀವು ಆರ್ ಸಿ ಬಿ
ಆಹಾ, ಲಾಯಲ್ಟಿ ಅಂದ್ರೆ R C B, yes of course.
Loyalty.
ನಿಯತ್ತು ಅಂದ್ರೆ
ನಾಯಿಗೆ ಆ ನಾಯಿಗೆ ನಿಯತ್ತು ಜಾಸ್ತಿ, ನಾಯಿ ಸತ್ರು ಕೂಡ ನಿಯತ್ತಾಗಿರುತ್ತೆ ಅನ್ನೋದೇ ಇದ್ರ ಕಾನ್ಸೆಪ್ಟ್ ಮೇಡಮ್ ಅಷ್ಟೇ. ನಾಯಿ ಸತ್ರು ಕೂಡ ನಿಯತ್ತಾಗಿರುತ್ತೆ. ಅದು ಮನುಷ್ಯನಿಗೆ ನಿಯತ್ತಿರಲ್ಲ, ಮನುಷ್ಯನಿಗೆ ನಿಯತ್ತಿರಲ್ಲ, ನಾಯಿಗೆ ನಿಯತ್ತಿದೆ ಅನ್ನೋದನ್ನ ಈ ಸಬ್ಜೆಕ್ಟಲ್ಲಿ ತೋರಿಸಿದ್ದೀನಿ ನಾನು. ಆ ಸತ್ರು ಕೂಡ ನಿಯತ್ತಾಗಿರುತ್ತೆ, ಮನುಷ್ಯ ಸತ್ರು ಕೂಡ ನಿಯತ್ತಾಗಿರಲ್ಲ, ಅವನು ಸ್ವಾರ್ಥಿ. ಸೊ ಬಟ್ ಇಲ್ಲಿ ಹೌದು ಅದು ತೋರಿಸಿದ್ದೀನಿ ಸಬ್ಜೆಕ್ಟಲ್ಲಿ ಸರ್.
ನಾಯಿಗೆ
ಮನುಷ್ಯನ್ಗೆ ಪುನರ್ಜನ್ಮ ಇದೆ, ನಾಯಿಗೂ ಇದೆಯಾ ಅಂತ.
ಮನುಷ್ಯನಿಗೆ ಜನ್ಮ ಇಲ್ಲ ಸರ್. ನಾನು ಓಪನ್ ಆಗಿ ಹೇಳ್ತೀನಿ, ಚಾಲೆಂಜ್ ಮಾಡ್ತೀನಿ, ಮನುಷ್ಯನಿಗೆ ಜನ್ಮ ಇಲ್ಲ, ಒಂದೇ ಜನ್ಮ ಇರೋದು ಆಯ್ತಾ. ನಾವು ಅನ್ಕೊಂತೀವಿ ನಾವು ಕ್ರಿಯೇಟ್ ಮಾಡ್ಕೊಂಡಿದೀವಿ ಜನ್ಮಗಳಿದಾವೆ ಅಂತ, ಜನ್ಮಗಳೇ ಇಲ್ಲ, ಏಳು ಜನ್ಮ ಅಷ್ಟೇ. ಏಳು ಜನ್ಮ ಅಂತ ನಾವೇನ್ ಹೇಳ್ತೀವಲ್ಲ, ಯಾವ ಜನ್ಮನೂ ಇಲ್ಲ, ಒಂದೇ ಜನ್ಮ. ಹುಟ್ಟೋದು ಒಂದೇ ಜನ್ಮ, ಸಾಯೋದು ಒಂದೇ ಜನ್ಮ, ಎಲ್ರಿಗೂ ಒಂದೇ ಜನ್ಮ ಇರೋದು. ಸೊ ಇದ್ರಲ್ಲಿ ನಾಯಿ ಅಂತ ನಾವ್- ನಾವೇನಂತೀವಿ, ನಮಗೆ ಲಾಯಲಿಟಿ ಇಲ್ಲ, ಅದಕ್ಕೆ ಲಾಯಲಿಟಿ ಅನ್ನೋದನ್ನ ನಾವು ತೋರಿಸಿದ್ವಿ ಸಬ್ಜೆಕ್ಟಲ್ಲಿ ಸರ್. ಅದು ಆಗುತ್ತೆ ಸರ್, ಯಾಕೆಂದ್ರೆ ನೀವು ಹೆಂಗೆ ಅದು ಯಾವ್ದ್ರಲ್ಲಿ ಪುರಾಣದ ಉಲ್ಲೇಖ ಅಲ್ಲ ಸರ್, ಇದು ನಾವ್ ಹೇಳ್ತಾ ಇರೋದು ಸಿನಿಮಾ ಆಯ್ತಾ. ಒಂದು ಇವಾಗ ನಾನೊಬ್ಬ ಡೈರೆಕ್ಟರ್, ಕಾಲ್ಪನಿಕ ಅಷ್ಟೇ, ನೀವು ಊಹೆ ಮಾಡ್ಕೋಬೇಕಷ್ಟೇ ಅದನ್ನು ಹೇಳೋದು. ಸೊ ಆ ಥರ ಮಾಡಿದ್ವಿ ಸರ್. ಸರ್ ನನ್ನ ಬಗ್ಗೆ ನಂದು ಇದು ಎರಡನೇ ಸಿನಿಮಾ. ಫಸ್ಟ್ ಸಿನಿಮಾ ಬಂದು ತನಿಖೆ ಅಂತ ಒಂದು ಸಿನಿಮಾ ಮಾಡಿದೆ, ಟೂ ತೌಸಂಡ್ ಟ್ವೆಂಟಿಯಲ್ಲಿ ರಿಲೀಸ್ ಆಗಿತ್ತು ಸಿನಿಮಾ ಅದು, ಎರಡು ಸಾವಿರದ ಇಪ್ಪತ್ತರಲ್ಲಿ. ಸೊ ಕೋವಿಡ್ ಟೈಮಲ್ಲಿ ರಿಲೀಸ್ ಮಾಡಿ ಆ, ಒಂದು ಲೆಕ್ಕಾಚಾರದಲ್ಲಿ ಆಯಿತು. ಸೊ ಹಾಗಾಗಿ ಇದು ಎರಡನೇ ಸಿನಿಮಾ NayiIdeEccharike. ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ದೀವಿ. ಸೊ ಚೆನ್ನಾಗಿ ಬಂದಿದೆ ಸರ್ ಸಿನಿಮಾ. ಇದೆ ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಟೂ, ಹಾಂ ಟ್ವೆಂಟಿ ಟು ಆ ಟೈಮಲ್ಲಿ ಮಾಡಿದ್ವಿ. ತುಂಬ ಒಂದು ಒಂದು ಇಪ್ಪತ್ತು ನಾಯಿಗಳನ್ನ ತಂದು ಮುಹೂರ್ತ ಮಾಡಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ.
ಓ, ಕತೆ ಹೇಳ್ತಾರ ಅವ್ರ.
ಅದಲ್ಲ ಸರ್, ನೀವೆಲ್ಲ ತಲೆಗೆ ಹುಳ ಬಿಡ್ಬೇಕಷ್ಟೇ, ನಾನೇ ಬಿಡ್ಬೇಕಾಯ್ತದ ನಿಮ್ಗೆ ಹುಳ. ಈಗ ಅಲ್ಲಿ ಏನೋ ಒಂದು ಟ್ವಿಸ್ಟ್ ಇದೆ ಸರ್ ಅಷ್ಟೇ, ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಏನೋ ಅಂತ. ಸರ್ ಸಿನಿಮಾದಲ್ಲಿ ಅವೇರ್ನೆಸ್ ಅಷ್ಟೇ ಸರ್, ಕಾಯಿಲೆಗೆ ಮದ್ದು ಅಷ್ಟೇ ನಾನು ಹೇಳ್ತಾರೆ, ಟ್ರೀಟ್ಮೆಂಟ್ ನಾನು ಹೇಳ್ತಾ ಇರೋದು. ಈಗ ಎಲ್ಲರೂ ಸಿನಿಮಾ ಮಾಡ್ತಾರೆ, ಒಂದು ವಿಷಯ ಬೇಕು, ಒಂದು ಮೆಸೇಜ್ ಬೇಕು, ಅದನ್ನ ನಾನು ಈ ಸಿನಿಮಾದಲ್ಲಿ ತೋರಿಸಿದ್ದೀನಿ. ಮನೇಲಿ ನಾಯಿ ಸಾಕ್ತೀರಾ, ಪ್ರೀತಿಯಿಂದ ಸಾಕ್ತೀರಾ, ಅಷ್ಟೇ ಪ್ರೀತಿಯಿಂದ ಸಾಕಿರ್ತೀರಾ. ಕೆಲವ್ರು ನಾಯಿಗಳನ್ನ ತಗೊಂಡೋಗ್ಬಿಟ್ಟು ರೋಡಲ್ಲಿ ಬಿಟ್ಬಿಡ್ತಾರೆ ಒಂದು ಕಾಯಿಲೆ ಬಂತು ಅಂತಂದ್ರೆ. ಎಷ್ಟೋ ಪ್ರೀತಿಯಿಂದ ಐವತ್ತು ಸಾವಿರ ರೂಪಾಯಿ ಕೊಟ್ಟು ನಾಯಿ ತರ್ತಾರೆ, ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ನಾಯಿ ತರ್ತಾರೆ, ತಗೋ ಬಂದ್ಬಿಟ್ಟು ಅದನ್ನ ಸಾಕಾಗಲ್ಲ ಅಂತ ಒಂದು ಕಾಯಿಲೆ ಬಂತಂದ್ರೆ ತಗೊಂಡೋಗಿ ರೋಡ್ ಬಿಡ್ತಾರೆ. ಅದಕ್ಕೊಂದು ರೇಬಿಸ್ ಇರುತ್ತೆ, ಏನೋ ಒಂದು ಅಟ್ಯಾಕ್ ಆಗಿರುತ್ತೆ, ಏನೋ ಒಂದು ಕಾಯಿಲೆ ಆಗಿರುತ್ತೆ, ಅದು ಮನುಷ್ಯನಿಗೆ ಅಟ್ಯಾಕ್ ಆಗುತ್ತೆ, ಮನುಷ್ಯನ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ನಾನು ಈ ಸಿನಿಮಾದಲ್ಲಿ ತೋರಿಸಿದ್ದೀನಿ ಸರ್. ಇದೊಂದು ಅದು ಜಾನ್ science ನನಗೆ ಹೇಳಕ್ ಬರಲ್ಲ, ಅದು ಸೈನ್ಸ್ ಫಿಕ್ಷನ್.
Science fiction, science fiction. ಅವ್ರು ಹೇಳಿದ್ದು ಆ, ಇದೊಂದು ಝೋಂಬಿಕ್ ಅಂತೇನೋ ಒಂದು ವರ್ಡ್ ಯೂಸ್ ಮಾಡಿದ್ದಾರೆ. ಸಿನಿಮಾದ ಹೀರೋ ಡಾಕ್ಟರ್ ಆಗಿರೋದ್ರಿಂದ ಅವರು ಹದಿನೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವರು ಬಹುಶಃ ಇದನ್ನ ವಿಸ್ತಾರವಾಗಿ ತಿಳಿಸ್ತಾರೆ.
ಆ ಡಾಕ್ಟರ್ ಹೇಳ್ತಾರೆ ಇದು ಇದ್ರ ಬಗ್ಗೆ, ಇದಕ್ಕೆ ಅವರೇ ಉತ್ತರ ಕೊಡ್ತಾರೆ, ನಾನು ಕೊಡಲ್ಲ.
ಎಸ್.
ನಾನು ಕತೆ ಮಾಡಿದ್ದೀನಿ, ಕತೆಗೆ ಸಂಪೂರ್ಣವಾಗಿ ಆಳವಾಗಿ ಸಪೋರ್ಟ್ ಮಾಡಿ ಅವ್ರು ಈ ಥರ ಮಾಡೋಣ ಗೌಡ್ರೆ, ಆ ಥರ ಮಾಡೋಣ ಅಂತೇಳಿ ಒಂದಷ್ಟು ಐಡಿಯಾ ಕೊಟ್ಟು, ಅವ್ರು ಡಾಕ್ಟರ್ ಆಗಿರೋದ್ರಿಂದ ಸೊ ನನ್ಗೆ ಈ ಥರ ಮಾಡಿದ್ರೆ ಜನರಿಗೂ ಸ್ವಲ್ಪ ರೀಚ್ ಆಗ್ಬೋದು ಗೌಡ್ರೆ ಅಂತ ಹೇಳಿ ಸ್ವಲ್ಪ ಐಡಿಯಾ ಕೊಟ್ಟಿದ್ದಕ್ಕೆ ಸೊ ನಾನು ಅದನ್ನ ಈ ಕತೆನ ಆ ಥರ ಕನ್ವರ್ಟ್ ಮಾಡಿ ಈ ಥರ ಪ್ಲೇ ಮಾಡಿದ್ದೀನಿ ಸರ್.
ಲೈಕ್ ಎಲ್ಲರಿಗೂ ನಮಸ್ಕಾರ. ಆ, ತುಂಬಾ ಒಂದು ಕ್ರೇಜಿ ಎಕ್ಸ್ಪೀರಿಯನ್ಸ್ ನಂಗೆ ಅದು ಮೂವಿದು.
ಬ್ರೋ ಹೇಳ್ದಂಗೆ ನನಗೆ ಆ್ಯಕ್ಚುಲಿ ಬ್ರೋ ಅಂತ ಕರಿತೀನಿ ಅವ್ರನ್ನ. ಬರೀ ಒಂದು ಟೂ ಟ್ರ್ಯಾಕ್ಸ್ ಮತ್ತೆ ಇನ್ನೊಂದು ಸ್ವಲ್ಪ ವರ್ಕ್ ಇದೆ. ಆ್ಯಕ್ಚುಲಿ ಅದಕ್ಕೂ ಮುಂಚೆ ನನ್ನ ಜೊತೆಲಿ ಇನ್ನೊಬ್ರು ಪಾರ್ಟ್ನರ್ ಇದ್ರು ಮ್ಯೂಸಿಕ್ಗೆ. ಸೊ ಇಬ್ರು ಒಂದು ಕೊಲಾಬ್ರೇಷನ್ ಅಲ್ಲಿ ವರ್ಕ್ ಮಾಡಿರೋದು. ಸೊ ಇನ್ನೊಂಥರ ಕ್ರೇಜಿ ಹಾರರ್ ಮತ್ತೆ ಅದ್ರ ಜೊತೆಲಿ ಸ್ವಲ್ಪ ಇನ್ನೊಂದಷ್ಟು ಎಲಿಮೆಂಟ್ಸ್, ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಟೆಕ್ನಿಕಲಿ. It's ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಆ್ಯಕ್ಚುಲಿ ಇನ್ನೂ ನಮ್ಮ ಇನ್ನೊಬ್ರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬರ್ಬೇಕಿತ್ತು, ಆ್ಯಕ್ಚುಲಿ ಬರಲಿಲ್ಲ ಅವರು. ಅವ್ರು ಬಂದಿದ್ರೆ ಇಬ್ರು ಒಂದು ಒಳ್ಳೆ ಇದ್ರಲ್ಲಿ ಮಾತಾಡ್ಬೋದಾಗಿತ್ತು, ಆಗ್ಲಿಲ್ಲ. ಬಟ್ ಎರಡು ಟ್ರ್ಯಾಕ್, ಟೋಟಲ್ ನಾಲ್ಕು ಟ್ರ್ಯಾಕ್ ಇದೆ. ಎರಡು ಟ್ರ್ಯಾಕ್ ಡಿಫ್ರೆಂಟ್ ಜಾನರ್ಸ್ ಅಲ್ಲಿ ಇದೆ. ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ಸ್ ಇದೆ. ಒಂದು ರಾಕ್ ಆಗಿರ್ಬೋದು, ಇನ್ನೊಂದು ಸಮ್ ಕ್ಲಾಸಿಕಲ್ ವರ್ಷನ್, ಈ ತರ ಇದೆ. ಬಟ್ ಗೆಲಾನು ಗೆಲಾನು ಕ್ರೇಜ್ ಇದೆ. Totally over all hundred percent ಪಕ್ಕ ಥಿಯೇಟರ್ ಅಲ್ಲಿ ಒಂದು ಒಳ್ಳೆ ಸೌಂಡ್ ಮಾಡೋದು ಅದಂತೂ ಖಂಡಿತ. Hope for the best, that's it. Thank you sir.
ವ್ಯಕ್ತಿಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಹೆಸರು ಬಂದು ಶ್ರೀನಿ ಅಂತ. ನಮ್ಮ ಲೀಲಾ ಮೋಹನ್ ಸರ್ ಅವರ ಜೊತೆ ಒಂದು ಪಾತ್ರನ ಮಾಡಿದ್ದೀನಿ, ಅವ್ರ ಫ್ರೆಂಡ್ ಕ್ಯಾರೆಕ್ಟ್ರು. ಅದು ಬಿಟ್ಟು ಬೇರೆ ಏನೋ ಕೇಳಂಗಿದ್ರೆ ಕೇಳಿ, ಪರವಾಗಿಲ್ಲ. ಪಾತ್ರದ ಬಗ್ಗೆ ಬಂದ್ಬಿಟ್ಟು ನಾನು ಪ್ರೊಫೆಷ್ನಲಿ ಬಂದ್ಬಿಟ್ಟು ಡಾಗ್ ಬ್ರೀಡರ್. ಹೌದು, ನನ್ನ ಹತ್ರ ಒಂದು ನಲ್ವತ್ತು ನಾಯಿ ಇದೆ. ಡೈಲಿ ಒಂದು ನಾಲ್ಕೈದು ಮರಿ ಮಾರ್ತೀನಿ. ಅದು ಬಿಟ್ಟರೆ
ಮಾಡಿಸ್ತೀರಾ? ಮರಿ ಮಾಡಿಸ್ತೀರಾ?
ಹೌದು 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 ಮರಿ ಮಾ ಮಾರ್ತೀನಿ ಅಂತ ಮೇಡಮ್ ಹೇಳಿದ್ದು.
ಮಾಡ್ತೀನಿ ಅಂದ್ರೆ ಮಾಡಿಸ್ತೀರಾ? ಎಸ್, ಮಾರ್ತೀನಿ, ಅದು ಮಾಡ್ತೀನಿ ಅಂತ ಅನ್ಸ್ಬೇಡ.
ನಾ ಇಲ್ಲ ಇಲ್ಲ ಸಾರಿ ಸಾರಿ ಡೈಲಿ ಒಂದು ನಾಲ್ಕೈದು ಮರಿನ ನಾನು ಮಾರ್ತೀನಿ.
ಎಸ್ ಎಸ್ ಎಸ್
ಪ್ರೊಫೆಷ್ನಲಿ ಬಂದ್ಬಿಟ್ಟು ಡಾಗ್ ಬ್ರೀಡರ್, ಪೆಟ್ ಶಾಪ್ ಇದೆ. ಹಂಗಾಗಿ ನೀವು ಅವಾಗಿಂದ ನಮ್ಮ ಡೈರೆಕ್ಟರ್ ಸರ್ನ ಮತ್ತು ನಮ್ಮ ಹೀರೋ ಸರ್ನ ಎಲ್ಲ ಕ್ವಶನ್ ಕೇಳ್ತಾ ಇದ್ರಿ ರ್ಯಾಬಿಸ್ ಬಗ್ಗೆ ಅದು ಇದು ಅಂತ. ಅವಾಗ ನನಗೆ ಹೇಳಕ್ಕೆ ಗೊತ್ತಾಗ್ತಾ ಇತ್ತು. ಇವಾಗ ಚಾನ್ಸ್ ಸಿಕ್ಕಿದೆ, ಏನೋ ಕೇಳಂಗಿದ್ರೆ ಪರವಾಗಿಲ್ಲ ಕೇಳಿ. ಹಾಂ ಸರ್. ಹಾಂ, ರೋಡಲ್ಲಿರೋ ನಾಯಿ ಸುಮ್ಮ ಸುಮ್ಮನೆ ಏನು ಅಟ್ಯಾಕ್ ಮಾಡಲ್ಲ. ಅದು ಅದು ಯಾಕೆ ಅಟ್ಯಾಕ್ ಮಾಡುತ್ತೆ ಅಂತ ಹೇಳ್ತೀನಿ ಕೇಳಿ. ಅದು ಸುಮ್ಮ ಸುಮ್ಮನೆ ಅದೇನು ಅಟ್ಯಾಕ್ ಮಾಡಲ್ಲ. ಯಾಕೆ ಅಟ್ಯಾಕ್ ಮಾಡುತ್ತೆ ಅಂತಂದರೆ, ಬೈ ಚಾನ್ಸ್ ಯಾರೋ ದಾರಿಲಿ ಹೋಗೋವಾಗ ನೋಡದೆ ಇಲ್ಲ ನೋಡಿನೂ ಅದಕ್ಕೇನಾದ್ರು ತೊಂದರೆ ಕೊಟ್ಟಿದ್ರೆ, ಗಾಡಿ ಗಿಡಿ ಹತ್ಸಿದ್ರೆ, ಇಲ್ಲ ಅದಕ್ಕೆ ಭಯ ಪಡಿಸಿದ್ರೆ ಅದು ಅದ್ರ ಮೈಂಡಲ್ಲಿ ಇರುತ್ತೆ. ಎಷ್ಟು ವರ್ಷ ಅದು ಎಷ್ಟು ವರ್ಷ ಬದುಕಿರುತ್ತೋ ಅದು ಮೈಂಡ್ ಸೆಟ್ ಹಂಗೆ ಇರುತ್ತೆ. ನೀವು ಸುಮ್ಮನೆ ನಡ್ಕೊಂಡು ಹೋಗೋವಾಗ ಪಕ್ಕದಲ್ಲಿ ಮಲ್ಕೊಂಡಿದ್ರೆ ಹೋಗಲ್ಲ, ಅದು ಕಚ್ಚಕ್ಕೆಲ್ಲ ಹೋಗಲ್ಲ. ಹತ್ತು ನಾಯಿಯಲ್ಲಿ ಎರಡು ನಾಯಿ ಮಾತ್ರ ಆ ಥರ ಮಾಡುತ್ತೆ, ಇನ್ನು ಎಂಟು ನಾಯಿ ಮಾಡಲ್ಲ. ಅದು ಏನಕ್ಕೆ ಆ ಥರ ಮಾಡುತ್ತೆ ಅಂತಂದರೆ, ಅದೇ ಅದಕ್ಕೇನಾದ್ರು ತೊಂದರೆ ಮಾಡಿದರೆ ಅದು ಮೈಂಡ್ ಸೆಟ್ ಆಗಿರುತ್ತೆ. ಅದು ಬರ್ತಾ ಯಾರು ಬಂದರೆ ಅದೇ ಥರ ಲಾಸ್ಟ್ ಟೈಮ್ ಆಗಿರೋ ಥರನೂ ಈ ತ ಈ ಸಲನೂ ಮಾಡ್ತಾರೇನೋ ಅನ್ನೋ ಗಾಬರಿಲಿ ನಮಗೆ ಅಟ್ಯಾಕ್ ಮಾಡುತ್ತೆ ಅಷ್ಟೇ ಸರ್.
ಮಕ್ಕಳ ಮೇಲೆ ಅಟ್ಯಾಕ್ ಮಾಡುತ್ತಲ್ಲ ಸರ್ ಅದು?
ಮೇಡಮ್, ಅದು ಮಕ್ ಮಕ್ಕಳ ಮೇಲೆಲ್ಲ ಸುಮ್ಮ ಸುಮ್ಮನೆ ಏನು ಅಟ್ಯಾಕ್ ಮಾಡಲ್ಲ. ಇವಾಗ ನಾವು ಈ ಕತೆ ಮಾಡಿರೋದು ಬಂದ್ಬಿಟ್ಟು ನಮ್ಮ ಕಲಿ ಮಾಸ್ಟರ್ ಇದ್ದಾರಲ್ಲ, ಅವರು ಒಳ್ಳೆ ಚೆನ್ನಾಗಿ ರೀಡ್ ಮಾಡೇ ಮಾಡಿದ್ದಾರೆ. ಏನಂದರೆ ಅದು ಎಷ್ಟೇ ವರ್ಷ ಆದ್ರೂ ಓನರು ಪ್ಲಸ್ ಮಕ್ಕಳು ಎಲ್ಲರೂ ಒಂದು ಫ್ಯಾಮಿಲಿಲಿ ಅದು ಒಂದು ಐದು ಜನನ ಅಟ್ಯಾಚ್ಮೆಂಟಲ್ಲಿ ಇಟ್ಕೊಂಡಿರುತ್ತೆ ಆ ಫ್ಯಾಮಿಲಿನ. ಹೊರಗಡೆಯವ್ರನ್ನ ಅದು ಜಾಸ್ತಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿರಲ್ಲ. ಹೊರಗಡೆಯವ್ರು ನೋಡಿದಾಗ ಬೊಗಳ್ಬೋದು, ಇಲ್ಲ ಅಂದರೆ ಆ ಮಗು ಇವಾಗ ರ್ಯಾಬಿಸ್ ಅನ್ನೋ ಒಂದು ಏನೋ ಡಿಸ್ಯೂಸು ಬರ್ತಾ ಇದೆ ಅಂತ ಹೇಳ್ತಾರಲ್ಲ, ಹಾಂ ಡಿಸೀಸ್ ಬರ್ತಾ ಇದೆ ಅಂತ ಹೇಳ್ತಾರಲ್ಲ, ಅದು ಸುಮ್ಮ ಸುಮ್ಮನೆ ಏನು ಮಕ್ಕಳಿಗೆಲ್ಲ ಕಚ್ಚ ಇದಿರಲ್ಲ, ಬಂದಿರತ್ತೆ.
ಡಿಸೀಸ್.
ನಮ್ಮ ಡಿಪಾರ್ಟ್ಮೆಂಟವರಾಗಲಿ ಯಾರೇ ಆಗಲಿ ಅದ್ರ ಬಗ್ಗೆ ಕ್ಲೀನಾಗಿ ರೀಡ್ ಮಾಡಿರಲ್ಲ, ಯಾವ ನಾಯಿ ಇರುತ್ತೆ ಯಾವ ನಾಯಿ ಇರಲ್ಲ ನೋಡಿರಲ್ಲ. ಅದ್ರ ಮೇಲೆ ಏನೋ ಒಂದು ಹತ್ತು ನಾಯಲ್ಲಿ ಎರಡು ನಾಯಿಗೆ ಬಂದಿರುತ್ತೆ. ಆ ನಾಯಿ ಏನೋ ಫೈಟ್ ಮಾಡೋವಾಗ, ಊಟ ಮಾಡೋವಾಗ ರೋಡ್ ಸೈಡಲ್ಲಿ ಫೈಟ್ ಮಾಡೋ ಫೈಟ್ ಅವ್ರು ಕೇಳಿದ ಕ್ವಶನ್ ಅದಕ್ಕೆ ಅವ್ರಿಗೆ ಹೇಳ್ಬಿಡ್ತಾ ಇದ್ದೀನಿ. ಹಾಂ ಹಾಂ ಆ ಥರ ಏನಾರು ಇದ್ದಾಗ ಒಂದಕ್ಕೊಂದು ಲಿಂಕ್ ಆಗಿ ಅದು ಫೆರೋಷಿಯಸ್ ಆಗಿರುತ್ತೆ. ಫೆರೋಷಿಯಸ್ ಆಗಿರೋದ್ರಿಂದ ಏನೋ ಚಿಕ್ಕ ಮಕ್ಳು ಕಚ್ಚಿರ್ಬೋದು, ಇಲ್ಲ ಓನರ್ಗೂ ಕಚ್ಚಿರ್ಬೋದು. ಅದು ಕಚ್ಚಿರೋದು ಹಾಂ ಸರ್ ಕೇಳಿ ಸರ್. ಸರ್ ಏಳು ಗಂಟೆ ಇಲ್ಲ, ರಾತ್ರಿ ಹತ್ತು ಗಂಟೆಗೂ ಹೋಗ್ಬೋದು, ಹನ್ನೊಂದು ಗಂಟೆಗೂ ಹೋಗ್ಬೋದು ಸರ್. ಸರ್ ಹಾಂ ಸರ್.
ಹ್ಮ್
ಸರ್ ಅದಕ್ಕೆಲ್ಲ ಬಿ ಬಿ ಎಂ ಪಿ ಅವರೆಲ್ಲ ಅದನ್ನು ತಗೊಂಡು ಸರ್ ಹಂಗಂದ್ರೆ ನಮ್ಮ ಮಾಸ್ಟ್ರಿಗೆ ಹೇಳಿ ನೆಕ್ಸ್ಟ್ ಸಬ್ಜೆಕ್ಟ್ ಆ ಥರ ಮಾಡಿಸ್ತೀನಿ ರೀ ಸರ್. ನೆಕ್ಸ್ಟ್ ಸಬ್ಜೆಕ್ಟ್ ಖಂಡಿತ NayiIdeEccharike ಪಾರ್ಟ್ ಟೂನ ನಮ್ಮ ಮಾಸ್ಟ್ರಿಗೆ ಹೇಳ್ಬಿಟ್ಟು ಖಂಡಿತ ಮಾಡಿಸ್ತೀನಿ.
ಶ್ರೀನಿ, ಒಂದ್ ನಿಮಿಷ. ಈಗ ನೀವು ಡಾಗ್ ಬ್ರೀಡ್ ಮಾಡಿಸ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು,
ಈಗ ಒಂದು ಮನೆಯಲ್ಲಿ ಎಷ್ಟು ನಾಯಿಯನ್ನ ಸಾಕುವಂತ ಪರ್ಮಿಷನ್ ಇದೆ?
ಪರ್ಮಿಷನ್ ಬಂದ್ಬಿಟ್ಟು ಪರ್ಮಿಷನ್ ಬಂದ್ಬಿಟ್ಟು ಎರಡು ನಾಯಿಗೆ ಮೇಡಮ್.
ಅಷ್ಟೇ?
ಹೌದು, ಬ್ರೀಡರ್ ಇಲ್ಲ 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 ಫಸ್ಟು ನಾಲ್ಕೈದು ಇಡ್ಬೋದಾಗಿತ್ತು.
ಅದಕ್ಕಿಂತ ಹೆಚ್ಚು ನಾಯಿ ಸಾಕೋ ಹಾಗಿಲ್ಲ.
ಈಗ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಬಂದ್ಬಿಟ್ಟು ಒಂದು ನಾಯಿಗೆ ಎರಡು ಇಡಬೇಕು, ಪ್ಲಸ್ ಅದಕ್ಕೆ ಆನ್ಲೈನಲ್ಲಿ ಸರ್ಟಿಫಿಕೇಟ್ ಮಾಡಿಸ್ಕೋಬೇಕು. ಯಾವುದಕ್ಕೆ ಸರ್? ಈ ನಾಯಿ ಆಕ್ ನಮ್ಮ ರೂಬಿ ಬಂದ್ಬಿಟ್ಟು one and half year old. ಯಾಕೆಂದರೆ ಒನ್ ಇಯರ್ ಮೇಲೇ ನಮ್ಗೆ ಸರ್ಟಿಫಿಕೇಟು ಕೊಡೋದು. ಅದಕ್ಕೆ ಏನು ನಾಲೆಜ್ ಇದೆ ಎಲ್ಲ ಡೀಟೇಲ್ಸು ಅನಿಮಲ್ಸ್ ರೈಡಿಂದ ಸರ್ಟಿಫಿಕೇಟ್ ಬರದೆ ಒನ್ ಇಯರ್ ಆದಮೇಲೆ ಒಂದು four to eight months seven months ಒಳಗಡೆನೆ ಅದನ್ನು ಟ್ರೈನ್ ಅಪ್ ಮಾಡೋಕ್ಕಾಗಲ್ಲ. ಅದಕ್ಕೆ ಮುಂಚೆ ಅದು ಮಗು ಥರನೇ ಇರುತ್ತೆ. ನಾವು ಆ ಏಜಲ್ಲಿ ಏನು ಕಲಿಸ್ತೀವಿ, ಹೊರಗಡೆ ಹೋಗಿ ಗಲೀಜು ಮಾಡೋದಾಗಿರ್ಬೋದು, ಇಲ್ಲ ಓನರ್ನ ಗೈಡ್ ಮಾಡೋದಾಗಿರ್ಬೋದು, ಸಿಟ್ಟು ಸ್ಟ್ಯಾಂಡು ಸ್ಲಿಪ್ ಪ್ರತಿಯೊಂದನ್ನು ಆ ಏಜಲ್ಲಿ ಕಲ್ಸ್ಕೊಬೇಕು. ಕೆಲವರೆಲ್ಲ ನಾಯಿ ತೊಗೊತಾರೆ, ಒಂದು ಮೂರು ತಿಂಗಳು ಅದಕ್ಕೆ ಸರಿಯಾಗಿ ಬುದ್ಧಿನೇ ಕಲಿಸಿರಲ್ಲ. ಮಕ್ಕಳು ಕಲಿಸ್ದಂಗೆನೆ ನೀವು ಚಿಕ್ಕ ವಯಸ್ಸಲ್ಲಿ ಹೆಂಗೆ ತಟ್ಟಿ ಬೆಳೆಸ್ತೀರೋ ಅದು ಮೇಲೆ ಹೋಗ್ತಾ ಹೋಗ್ತಾ ಹಂಗೆ ಕಲ್ತ್ಕೊಳ್ಳುತ್ತೆ. ನಮ್ಮ ಸಬ್ಜೆಕ್ಟ್ ಬಗ್ಗೆ ಹೇಳಬೇಕು ಅಂತಂದರೆ ಓಪನ್ ಆಗಿ ಹೇಳ್ತೀನಿ, ಪ್ರತಿಯೊಬ್ಬರು ನಾಯಿ ಸಾಕ್ದವರು ಹಂಡ್ರೆಡ್ ಪರ್ಸೆಂಟು ನಾಯಿ ಎಷ್ಟು ನಿಯತ್ತಾಗಿರುತ್ತೆ ಅನ್ನೋದನ್ನು ನಮ್ಮ ಮಾಸ್ಟ್ರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದ್ರ ಜೊತೆಲಿ ನನ್ನ ಫ್ರೆಂಡ್ಸ್ ಸರ್ಕಲ್, ನನ್ನ ಜೊತೆ ಆ್ಯಕ್ಟ್ ಮಾಡಿರೋರು ಕೂಡ ಅಷ್ಟೇ ಸಪೋರ್ಟ್ಫುಲ್ಲಾಗಿ ಮಾಡಿದ್ದಾರೆ. ಮತ್ತು ನಮ್ಮ full team, technician team, direction team ಆಗಿರ್ಬೋದು, ಡಿ ಒ ಪಿ ಟೀಮ್ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ.
ನಿಮ್ ಶಾಪ್ ಎಲ್ಲಿರೋದು ಕೇಳ್ತಿದ್ದಾರೆ ಶ್ರೀನಿ, ಎಲ್ಲಿರೋ ಶಾಪ್ ಕೇಳ್ತಿದ್ದಾರೆ.
ಏನ್ ಬೇಕಾದ್ರೆ ಕೇಳಿ ಮೇಡಮ್, ಹೇಳ್ತೀನಿ. ಮೇಡಮ್ ಮೇಡಮ್ ನಂದು ಬಂದು ಆರ್ ಆರ್ ನಗರದಲ್ಲಿ ಒಂದು ಬ್ರಾಂಚ್ ಇದೆ, ಪೀಣ್ಯ ದಾಸರಳ್ಳಿಲಿ ಒಂದಿದೆ, ಈಗ ಯಲಹಂಕದಲ್ಲಿ ಒಂದಿದೆ. ಈಗ ಒಂದು ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ, ಟೂ ಡೇಸ್ ಬ್ಯಾಕ್ ಪಪ್ ಒಂದು one week back Puppy release ಆಯಿತು, ಮೇ ಫಸ್ಟ್ ಪಪ್ಪಿ ಅನ್ನೋ ಒಂದು Movie, ಅದ್ರಲ್ಲಿ ಆಕ್ಟ್ ಮಾಡಿರೋದು ನಂದೇ ನಾಯಿ. ಶಿವಣ್ಣವ್ರ ಮನೆಗೂ ಗಿಫ್ಟ್ ಕೊಟ್ಟಿದ್ದೀನಿ. ನಮ್ಮ ಮಾಸ್ಟ್ರು ಬೈತಾರೋ ಏನೋ ಗೊತ್ತಿಲ್ಲ, ಅದೆಲ್ಲ ಏನಕ್ಕಪ್ಪ ಮಾತಾಡ್ತೀಯಾ ಅಂತ. ರಮ್ಯಾ ಮೇಡಮ್ ಅವ್ರಿಗೂ ಕೊಡೋಕೆ ಹೋದ್ವಿ, ನಮ್ಮ ಮನೇಲೇ ಮೂರು ನಾಯಿ ಇದೆ ಸಿನು, ನೋಡ್ಕೊಳಕ್ಕಾಗಲ್ಲ ಅಂದರು. ಧ್ರುವ ಸರ್ಜಾ ಅವ್ರಿಗೂ ಒಂದು ನಾಯಿ ಕೊಟ್ಟಿದ್ದೀವಿ. ತುಂಬ ಪಿಕ್ಚರ್ಗೆ ಫಿಲಮ್ಗೆ ಶೂಟ್ ಮಾಡೋದಕ್ಕೆಲ್ಲ ನಾನು ಅನಿಮಲ್ಸ್, ಬರ್ಡ್ಸು, ಡಾಗು, ಬೇರೆ ಎಲ್ಲ ತುಂಬ ಅನಿಮಲ್ಸ್ನೆಲ್ಲ ಕೊಟ್ಟಿದ್ದೀನಿ. ಹೌದು ಸರ್. ಹಾಂ ಸರ್. ಸುಮ್ಮನೆ ಅಟ್ಟಿಸ್ಕೊಂಬಂದಿದ್ರೆ ಅದೇ ಅದೇನು ನಾನು ಹೇಳಿದ್ನಲ್ಲ, ಸುಮ್ಮನೆ ಅಂತೂ ಅಟ್ಟಿಸ್ಕೊಂಬರಲ್ಲ, ಅದು ಬ್ಯಾಕು ಯಾವಾಗೋ ಚಿಕ್ಕ ವಯಸ್ಸಲ್ಲೇನೋ. ಹಾಂ ಸ ಅದನ್ನೇ ಹೇಳಿದ್ನಲ್ಲ ಸರ್, ಖಂಡಿತ ಇವತ್ತೇ ಹೋಗಿ ಈ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ನಮ್ಮ ಮಾಸ್ಟರ್ ಹತ್ರ ಪಾರ್ಟ್ ಟು NayiIdeEccharike part ಟುನ ಖಂಡಿತ ಆ ಕಾನ್ಸೆಪ್ಟ್ಗೆ ಏನು ಮಾಡಬೇಕು. ಹಾಂ ಸರ್. ಸರ್ ಸುಳ್ಳೆಲ್ಲ ಹೇಳಲ್ಲ ಸರ್, ಕಚ್ಚುತ್ತೆ ಸರ್. ಹೌದು ಸರ್, ಫಸ್ಟ್ ಟೈಮ್ ಕಚ್ಚಿರೋದು ಒಂದೇ ಒಂದು, ನಾನು ಚಿಕ್ಕೋನಿರೋವಾಗ ಸಾಕಿರೋದು ಒಂದು ಪೊಮೋರಿಯನ್ ಕಚ್ಚಿತ್ತು. ಇವಾಗ ನಾನು ಒಂದ್ಸಲ ಕೆನಾಲ್ ಒಳಗಡೆ ಹೋದ್ರೆ ವಾಪಸ್ ಬರೋ ಗಂಟೆ ಯಾವ್ದೋ ಕಚ್ಚುತ್ತಾ ಕಚ್ಚಲ್ಲ ಅನ್ನೋ ಡೌಟ್ ಏನಿರಲ್ಲ. ಅರೆ ನಾನು ನಾಯಿಗೆ ಎದುರ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ. ರಾಟ್ ವಿಲ್ಲರ್ ಅಂತ ನಿಮ್ಗೆ ಗೊತ್ತು, ತುಂಬ ಫೆರೋಷಿಯಸ್ ಡಾಗು. ಈಗ ತುಂಬ ಫೆರೋಷಿಯಸ್ ಡಾಗು ಪಿಟ್ಬುಲ್ ಆಯಿತು, ಈಗ ಕಿಂಗ್ ಕೋಸಾ ಅಂತ ಬಂದಿದೆ. ಒಂದು ನಾಯಿ ಮಿನಿಮಮ್ ಒನ್ ಲ್ಯಾಕು, ಇಂಪೋರ್ಟ್ ಎಲ್ಲ ತ್ರೀ ಫೋರ್ ಲ್ಯಾಕ್ಸ್ ಇರುತ್ತೆ. ಅದನ್ನು ಕೂಡ ಎಲ್ಲರೂ ಹೇಳ್ತಾರೆ ಶೋಗೆ ಅಟೆಂಡ್ ಮಾಡಲ್ಲ ಅಂತ. ಆದರೂ ಕೂಡ ಮೊನ್ನೆ ಈಗ ರೀಸೆಂಟಾಗಿ ಒಂದು ಹದಿನೈದು ದಿನದಿಂದ ತಂದಿದ್ದೀನಿ ಸರ್. ನಾನಾ ಸರ್? ಸರ್ ನಾನು ಬಂದು ಪೆಟ್ಸ್ ಸಾಕ್ತಾ ಇರೋದು ಬಂದು ಬೈ ಬರ್ತ್ ಒಂದು ಸಿಕ್ಸ್ ಸೆವೆನ್ ಸ್ಟ್ಯಾಂಡರ್ಡಿಂದ ಸಾಕ್ತಾ ಇದ್ದೀನಿ. ಇಂಥ ಸಾಕಿಲ್ಲ ಅನ್ನಂಗಿಲ್ಲ, ಇಲಿಯಿಂದ ಕುದುರೆ ಗಂಟೆ ಎಲ್ಲ ಸಾಕಿದ್ದೀನಿ ಸರ್. ಹಾಂ ಏನು ಸರ್? ಸರ್ ನಮ್ಮ ಸಿನಿಮಾ ಬಗ್ಗೆ ಮಾತಾಡಿ ಸರ್, ನೀವೇನೇನೋ ಕೇಳ್ಬಿಡ್ತಾ ಇದ್ದೀರಲ್ಲ ಸರ್.
ಜಗಿ ಸರ್, ಏನೇ ಆಗ್ಲಿ ನಿಮ್ ಕಾನ್ಫಿಡೆನ್ಸ್ ಲೆವೆಲ್ಗೆ ಒಂದು ದೊಡ್ಡ hats off, the way you speak ಅಲ್ವಾ, ಬಹಳ ಡಿಫ್ರೆಂಟ್ ಗುರು.
ನಮ್ಮ ಮಾಸ್ಟ್ರು
ಇಲಿಯಿಂದ ಕುದುರೆವರೆಗೂ ಎಲ್ಲ ಸಾಕಿದೀರಾ, ಸೂಪರ್.
ಎಲ್ಲ ಸಾಕಿದ್ದೀನಿ
ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಕೇಳ್ತೀರಾ?
ಸರ್. ಸರ್ ಸರ್ ನಾನು ದುಡಿಯೋ ದುಡ್ಡೆಲ್ಲ ಪ್ರಾಣಿಗಳಿಗೆ ಖರ್ಚು ಮಾಡ್ತಾ ಇದ್ದೀನಿ ಸರ್. ಹಾಂ
I T
ಹಾಂ ಸರ್, ಕಟ್ತಾ ಇದ್ದೀನಿ ಸರ್.
ಅಂದರೆ ನೆನಪಾಗುತ್ತಿಲ್ಲ ಎಲ್ಲರಲ್ಲಿ. I am sorry, thanks.
ನಿಮ್ಮ ಪಾತ್ರದ ಬಗ್ಗೆ ತಿಳಿಸಿ ದಿವ್ಯಾ.
ಓಕೆ, ಸೊ ನನ್ನ ಪಾತ್ರ ಇಲ್ಲಿ ವೈಫ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ಹೀರೋ ಬಂದು Leela Mohan, ಎಲ್ಲರಿಗೂ ಗೊತ್ತಿದೆ. ಸೊ ಅವ್ರ ವೈಫ್ ಕ್ಯಾರೆಕ್ಟರ್ ಆಗಿ ನಾನು ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ. So basically it's a horror movie and I am sorry, I am not used to talk on stage. I am really sorry. No, I am not scared, but ಭಯ ಏನಿಲ್ಲ, ಬಟ್ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. I am sorry.
Reveal ಮಾಡಿದ್ದಾರೆ.
ಏನ್ ವರಿ ಮಾಡ್ಬೇಡಿ, ಡಾಕ್ಟರ್ಗಳಿಗೆ ಇನ್ಕಮ್ ಟ್ಯಾಕ್ಸ್ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಆ ದಿನಕ್ಕೆ ಒಂದ್ ಲಕ್ಷ ಅನ್ನೋದು ಅದು ಅಷ್ಟು.
ಮ್ಯಾಟಿ.
ಕಡಿಮೆ ಹೇಳದ್ನಾ? ಜಾಸ್ತಿ ಇರ್ಬೋದು ಅನ್ಸತ್ತೆ ಮೋಸ್ಟ್ಲಿ.
ಸರ್, ಜಾಸ್ತಿ ಬಂದ್ರೆ ಇನ್ನೂ ಒಂದ್ ನಾಲ್ಕು ಸಿನಿಮಾ ಮಾಡೋಣ sir. Will give entertainment for the people ಅಷ್ಟೇ.
ಸೊ ಪ್ರೊಫೆಷನ್ನು ಬಿಟ್ಟಿಲ್ಲ, ಪ್ಯಾಷನ್ನು ಬಿಟ್ಟಿಲ್ಲ, ಎರಡು ದೋಣಿಯಲ್ಲಿ ಸಾಕ್ತಾ ಇರೋದು.
ಹಂಡ್ರೆಡ್ ಪರ್ಸೆಂಟ್ ನಾನು ಬಿಲ್ ಬಿಡಲ್ಲ ಮೇಡಮ್ ಆ್ಯಕ್ಚುಲಿ. ಯಾಕೆ ಅಂತಂದರೆ ನಂದೊಂದು ಹಠ ಅಂತ ಹೇಳಬೇಕು. M B B S M D ಮಾಡೋದು ಅಷ್ಟು ಸುಲಭ ಅಲ್ಲ, ಅದು ನಿಮಗೂ ಗೊತ್ತಿದೆ. Five to six years M B B S ಮಾಡಬೇಕು, ಎಮ್ ಡಿ ತ್ರೀ ಇಯರ್ಸು. ಆಮೇಲೆ ಅಷ್ಟೆಲ್ಲ ಓದಾದ್ಮೇಲೆ ಸಕ್ಸಸ್ ಆಗಬೇಕಲ್ಲ. ಈಗ ಸೇಮ್ ಸಿನಿಮಾ ಥರನೇ ಅಷ್ಟೇ, ಅಷ್ಟೆಲ್ಲ ಕಷ್ಟಪಟ್ಟು ಮ್ಯೂಸಿಕ್ ಡೈರೆಕ್ಟರಿಂದ ಹಿಡಿದು, ಎಡಿಟರಿಂದ ಹಿಡಿದು, ಆ್ಯಕ್ಟರ್ಸಿಂದ ಹಿಡಿದು, ಪ್ರೊಡ್ಯೂಸರಿಂದ ಹಿಡಿದು ಎಲ್ಲರೂ ಕಷ್ಟಪಟ್ಟು ಸಿನಿಮಾ ಮಾಡಾದ್ಮೇಲೆ ಅದು ಗೆಲ್ಲುತ್ತೋ ಸೋಲುತ್ತೋ ಅನ್ನೋದು ಅದು ಪ್ರೇಕ್ಷಕರಿಗೆ ಬಿಟ್ಟಿರೋದು. ಬಟ್ ಅದರ್ವೈಸ್ ನಮ್ಮ ನಾವು ಮಾಡೋ ಪ್ರಯತ್ನ ನಾವು ಮಾಡಲೇಬೇಕಲ್ಲ. See, every doctor is not a successful doctor, ಅದು ಇದೆ. ಸೊ ಹಾಗಾಗಿ ದರ್ಸ್ ಒನ್ ಮೋರ್ ಸಾಂಗ್.
ಒಬ್ಬೊಬ್ರು ಡಾಕ್ಟರ್ಗಳು ಇಂಜೆಕ್ಷನ್ ಕೊಡೋದೇ ಗೊತ್ತಾಗಲ್ಲ, ಅದು ಕ್ರಿಯಾಶೀಲತೆಯ ಮಾಧ್ಯಮ.
ಆಕ್ಚುಲಿ ಇವಾಗ ಸರ್ ಮೈಕ್ ಕೊಡ್ಲೇಬಾರ್ದು ಅಂತ ಅನ್ಕೊಂತ ಇಲ್ಲ, ಇನ್ನೊಂದು ಸಾಂಗ್ ಇನ್ನೊಂದು ಸಾಂಗ್ ಇದೆ.
ಇದು ಫೋಟೋ ತಗೊಂಡ್ಮೇಲೆ ಒಂದು ಸಾಂಗ್ ನೋಡೋಣ.
Okay okay.
G S ಕಲಿಗೌಡ್ರು ಒಂದು ತನಿಖೆಯ ನಂತರ Nayi Ide Eccharike ಅಂತ ಹೇಳೋಕ್ ಹೊರಟಿದ್ದಾರೆ. ಸೊ ಶುಭವಾಗ್ಲಿ.